ನಾ ಬಿಜೆಪಿಯಲ್ಲಿ ಲೋಕಸಭೆ ಅಭ್ಯರ್ಥಿಗಳ ಆಯ್ಕೆಯ ಕಸರತ್ತಂತೂ ಮುಂದುವರೆದಿರುವಂಥದ್ದು. ರಾಜ್ಯದಿಂದ ಯಾರಿಗೆ ಚಾನ್ಸು, ಯಾರಿಗೆ ಮಿಸ್ಸು ಅದೆಲ್ಲದೂ ಕೂಡ ಇವತ್ತು ಗೊತ್ತಾಗ್ತಾ ಹೋಗುತ್ತೆ. Because ಇವತ್ತು ಲಿಸ್ಟ್ ಅನೌನ್ಸ್ ಆಗಲಿದೆ ಅನ್ನುವಂತ ನಿರೀಕ್ಷೆ ಇದೆ. ಎರಡು ಹಂತದಲ್ಲಿ ಲಿಸ್ಟ್ ಅನೌನ್ಸ್ ಆಗುತ್ತೆ. ಮೊದಲ ಲಿಸ್ಟ್ ಅಲ್ಲಿ ಎಷ್ಟು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಲಾಗುತ್ತೆ ಕಾದ್ ನೋಡ್ಬೇಕು. ರಾಜ್ಯದ ಹದಿನೆಂಟರಿಂದ ಇಪ್ಪತ್ತು ಅಭ್ಯರ್ಥಿಗಳ ಹೆಸರು ಘೋಷಣೆ ಆಗುವಂತ ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆ. ಎಲ್ಲ ಕ್ಷೇತ್ರಗಳ ವರದಿಯನ್ನ ಒಪ್ಪಿಸಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಹಾಗೂ ಸಂಸದೀಯ ಮಂಡಳಿ ಸದಸ್ಯರು ಕೂಡ ಆಗಿರುವಂತ ಯಡಿಯೂರಪ್ಪನವರು, ಆರ್ ಅಶೋಕ್ ಅವರು ಕೂಡ ಇದ್ರು, ಪ್ರಹ್ಲಾದ್ ಜೋಶಿ ಹಾಗೆ ಬಸವರಾಜ ಬೊಮ್ಮಾಯಿ ರಾಜ್ಯದಿಂದ ಇದ್ರು, ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಕೂಡ ಇದ್ದಿದ್ದಂಥದ್ದು. ಆ ದೃಶ್ಯಾವಳಿಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ನಿನ್ನೆ ನಡೆದಿದ್ದಂತ ಸಭೆ, ಇದರಲ್ಲಿ ಅಭ್ಯರ್ಥಿಗಳ ಬಗ್ಗೆ ಚರ್ಚೆ ಆಗಿದೆ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಬಗ್ಗೆನೂ ಕೂಡ ರಾಜ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಿರುವಂಥದ್ದು. ಬಟ್ ಈ ಸಂದರ್ಭದಲ್ಲಿ ಇವತ್ತು ಅನೌನ್ಸ್ ಆಗುತ್ತಲ್ಲ ಫಸ್ಟ್ ಲಿಸ್ಟು, ಯಾರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನುವಂಥ ಕುತೂಹಲಕ್ಕೆ ಆ, ಸಾಕಷ್ಟು ಏನ್ ನಿರೀಕ್ಷೆ ಇರುವಂಥದ್ದು. ಕೆಲವರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ಆ ನಿರೀಕ್ಷೆ ಎಷ್ಟು ಮಟ್ಟಿಗೆ ನಿಜ ಆಗುತ್ತೆ, ಹುಸಿ ಆಗುತ್ತೆ ಅನ್ನುವಂಥದ್ದನ್ನ ಕೂಡ ನೋಡ್ಬೇಕಾಗಿದೆ. ಇಂದು ಸಂಜೆ ಎರಡನೇ ಲಿಸ್ಟ್ ರಿಲೀಸ್ ಆಗುವಂತ ಎಲ್ಲ ಸಾಧ್ಯತೆ ಇದೆ. ನಿನ್ನೆ ವಿಜೇಂದ್ರ ಅವರು ಮಾತನಾಡ್ತಾ ಇದ್ರು, ಎರಡು ಹಂತದಲ್ಲಿ ಟಿಕೆಟ್ ಅನೌನ್ಸ್ ಆಗುತ್ತೆ ಅಂತ. ಮೊದಲ ಹಂತದಲ್ಲಿ ಎಷ್ಟು ಕ್ಷೇತ್ರಗಳಿಗೆ ಅನೌನ್ಸ್ ಆಗುತ್ತೆ ಕಾದ್ ನೋಡ್ಬೇಕು. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಚಿದಾನ್ ಪಟೇಲ್, ಇನ್ನೇನ್ ಕ್ಷಣಗಣನೆ ಆರಂಭ ಆಗಿದೆ ಅಂತ ಕಾಣಿಸುತ್ತೆ. ಕೆಲವೇ ಹೊತ್ತಿನಲ್ಲಿ ಬಿಜೆಪಿ ಟಿಕೆಟ್ ಅನೌನ್ಸ್ ಆಗುವಂತ ನಿರೀಕ್ಷೆ ಇರುವಂತದ್ದು ಎರಡು ಹಂತದಲ್ಲಿ ಅಂತ ವಿಜೇಂದ್ರ ಅವರು ಹೇಳ್ತಾ ಇದ್ರು. ಮೊದಲ ಲಿಸ್ಟ್ ನಲ್ಲಿ ಎಷ್ಟು ಕ್ಷೇತ್ರಗಳಿಗೆ ಅನೌನ್ಸ್ ಆಗ್ಬೋದು, ಯಾರಿಗೆ ಟಿಕೆಟ್ ಮಿಸ್ ಆಗುವಂತ ಸಾಧ್ಯತೆ ಇದೆ, ಯಾವ ಕಾರಣಕ್ಕೋಸ್ಕರ ಮಿಸ್ ಆಗ್ಬೋದು, ಅಚ್ಚರಿ ಅಭ್ಯರ್ಥಿಗಳು ಅಂದ್ರೆ ಯಾರು ಘೋಷಣೆ ಆಗುವಂತ ಚಾನ್ಸಸ್ ಇದೆ ಅಂತ?
ಪೃಥ್ವಿರಾಜ್ ಆರ್ನಳ್ಳಿ, ಮೊದಲ ಹಂತದಲ್ಲಿ ಹತ್ತು ಅಥವಾ ಹನ್ನೆರಡು ಹೆಸರುಗಳನ್ನ ಘೋಷಣೆ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಅದರಲ್ಲಿ ಪ್ರಮುಖವಾಗಿ ಫಸ್ಟ್ ಮೊದಲನೇ ಇದರಲ್ಲಿ ಯಾವುದೇ ರೀತಿ ಆ ಗೊಂದಲಗಳಿಲ್ಲದೆ ಕ್ಲಿಯರೆನ್ಸ್ ಸಿಕ್ಕಿರುವಂತ ಅದರಲ್ಲಿ ಚಿಕ್ಕಮಗಳೂರು, ಉಡುಪಿ ಶೋಭಾ ಕರಂದ್ಲಾಜೆ, ಶಿವಮೊಗ್ಗ ರಾಘವೇಂದ್ರ, ಬೆಂಗಳೂರು ದಕ್ಷಿಣ ತೇಜಸ್ವಿ ಸೂರ್ಯ, ಬೆಂಗಳೂರು ಸೆಂಟ್ರಲ್ ಆ ಪಿ ಸಿ ಮೋಹನ್ ಮತ್ತು ಮಾ ಎರಡು ಜನ ಮಾಜಿ ಸಿಎಂಗಳಿಗೆ ಚುನಾವಣೆ ನಿಲ್ಲಕ್ಕೆ ಸೂಚನೆ ಕೊಟ್ಟಿರುವಂತದ್ದು. ಹಾವೇರಿಯಿಂದ ಬಸವರಾಜ ಬೊಮ್ಮಾಯಿ ಅವರು ಮತ್ತು ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಅವರು, ಅದೇ ರೀತಿ ಬಳ್ಳಾರಿಯಿಂದ ಬಿ ಶ್ರೀರಾಮುಲು ಬಿ ಶ್ರೀರಾಮುಲು ಮತ್ತು ಚಿತ್ರದುರ್ಗದಿಂದ ಆನೇಕಲ್ ನಾರಾಯಣ ಸ್ವಾಮಿ ಅವರು, ಅದೇ ರೀತಿ ಈಗ ದಕ್ಷಿಣ ಕನ್ನಡದಿಂದ ನಳಿನ್ ಕುಮಾರ್ ಕಟೀಲ್ ಅಥವಾ ಬ್ರಿಜೇಶ್ ಚೌಟರ್ ಅವರ ಹೆಸರು ಕೂಡ ಕೇಳಿ ಬರ್ತಿರುವಂತದ್ದು. ಇಬ್ಬರಲ್ಲಿ ಒಬ್ಬರಿಗೆ ಕೊಡೋದು ಖಚಿತ ಅಂತ ಹೇಳಲಾಗ್ತಿದೆ. ಇನ್ನ ಮಂಡ್ಯ, ಹಾಸನ, ಕೋಲಾರ ಜೆಡಿಎಸ್ ಗೆ ಬಿಟ್ಕೊಟ್ಟಿರುವಂತದ್ದು. ಅದೇ ರೀತಿ ಕಲಬುರಗಿಯಿಂದ ಡಾಕ್ಟರ್ ಉಮೇಶ್ ಜಾಧವ್ ಅವರಿಗೆ ಕೊಡ್ತಿರುವಂತದ್ದು. ಇನ್ನ ರಾಯಚೂರಿನಲ್ಲಿ ಒಂದಷ್ಟು ಗೊಂದಲ ಇರುವಂತದ್ದು, ರಾಜಾ ಅಮರೇಶ್ ನಾಯಕ್ ಬದಲಾಗಿ ಬೇರೊಬ್ಬರಿಗೆ ಕೊಡ್ಲಿಕ್ಕೆ ಈಗಾಗಲೇ ಚರ್ಚೆ ನಡೆದಿರುವಂತದ್ದು. ಎಲ್ಲದ ನಡುವೆ ಕೊಪ್ಪಳದಲ್ಲೂ ಕೂಡ ಟಿಕೆಟ್ ನ ಗೊಂದಲ ಇರ್ತಕ್ಕಂಥದ್ದು. ಜೊತೆಗೆ ಪ್ರಮುಖವಾಗಿ ಉತ್ತರ ಕನ್ನಡದಲ್ಲಿ ಟಿಕೆಟ್ ಸಂಬಂಧಪಟ್ಟ ಹಾಗೆ ಎಲ್ಲೊಂದ್ ಕಡೆ ಗೊಂದಲ ಇರ್ತಕ್ಕಂಥದ್ದು. ಉತ್ತರ ಕನ್ನಡದಲ್ಲಿ ಬಹುತೇಕ ಅನಂತಕುಮಾರ್ ಹೆಗಡೆ ಅವರ ಸಂವಿಧಾನ ತಿದ್ದುಪಡಿ ಹೇಳಿಕೆ ಅವರಿಗೆ ಮುಳುವಾಗಿದೆ ಅಂತ ಹೇಳಲಾಗ್ತದೆ. ಇದನ್ನ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಅವರ ಹೇಳಿಕೆಯನ್ನ ಸಹಿಸಲ್ಲ ಅಂತ ಹೇಳಲಾಗ್ತದೆ. ಅಲ್ಲದೆ ಇದರಿಂದ ಬಹಳಷ್ಟು ಇಂಟರ್ನಲ್ ಡ್ಯಾಮೇಜ್ ಆಗೋ ಕಾರಣಕ್ಕಾಗಿ ಉತ್ತರ ಕನ್ನಡದ ಟಿಕೆಟ್ ಅನ್ನ ಅಲ್ಲಿಯ ಸ್ಥಳೀಯರಾಗಿರ್ತಕ್ಕಂಥ ಗೋಪಾಲ್ ಹೆಗಡೆ ಅಥವಾ ಚಕ್ರವರ್ತಿ ಸೂಲಿಬೆಲೆ ಹೆಸರು ಇದೀಗ ಮುನ್ನೆಲೆಗೆ ಬಂದಿರುವಂತದ್ದು. ಇನ್ನ ತಮಗೆ ಗೊತ್ತಿದ್ದಂತೆ ಮೈಸೂರು ಕೊಡಗು ಕ್ಷೇತ್ರದಲ್ಲಿ pratap simha ಅವರಿಗೆ ಟಿಕೆಟ್ ಮಿಸ್ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಅಲ್ಲಿ ರಾಜವಂಶಸ್ಥ ಯದುವೀರ್ ಒಡೆಯರ್ ಅವರಿಗೆ ಟಿಕೆಟ್ ಕೊಡೋದು ಬಹುತೇಕ ನಿಶ್ಚಿತ ಅಂತ ಹೇಳಲಾಗ್ತದೆ. ಒಂದು ವೇಳೆ ಯದುವೀರ್ ಒಡೆಯರ್ ಅವರು ಟಿಕೆಟ್ ನಿರಾಕರಣೆ ಮಾಡಿದ್ರೆ ಅಲ್ಲಿಯ ಸ್ಥಳೀಯ ನಾಯಕರಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಒಂದು ಕಾಲದ ಜಿಲ್ಲಾಧ್ಯಕ್ಷ ಆಗಿದ್ದಂತ ಆ ಮಂಜುನಾಥ್ ರವರಿಗೆ ಟಿಕೆಟ್ ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ತೀರ್ಮಾನ ಮಾಡಲಾಗಿದೆ ಅಂತ ಹೇಳಲಾಗ್ತದೆ. ಈಗಾಗಲೇ ಮಂಜುನಾಥ್ ಅವರ ಬಳಿ ಕೂಡ ವರಿಷ್ಠರು ಮಾತುಕತೆ ನಡೆಸಿ ಯಾವುದೇ ಗಳಿಗೆಯಲ್ಲಿ ಕೂಡ ತಮ್ಮ ಟಿಕೆಟ್ ಘೋಷಣೆ ಆಗುವ ಸಾಧ್ಯತೆ ಕೂಡ ಇರುವಂತ ತಾವು ಎಲ್ಲಾ ಪೇಪರ್ಸ್ ಅನ್ನು ರೆಡಿ ಮಾಡಿ ಅಂತ ಅವರಿಗೆ ಸೂಚನೆಯನ್ನು ಕೊಟ್ಟಿರುವಂತದ್ದು. ಇದು ಪ್ರಮುಖವಾದ ಬೆಳವಣಿಗೆ. ಅಲ್ಲಿ pratap simha ಅಲ್ಲಿನ ಸ್ಥಳೀಯ ನಾಯಕರ ಒಡನಾಟಗಳು ಸರಿಯಾಗಿ ಇಲ್ಲ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಸ್ಥಳೀಯ ನಾಯಕರ ವಿರೋಧ ವಿರೋಧ ಇರುವ ಕಾರಣಕ್ಕಾಗಿ ಅವರಿಗೆ ಟಿಕೆಟ್ ಮಿಸ್ ಆಗ್ತಿದೆ ಅಂತ ಹೇಳಲಾಗ್ತದೆ. ಇನ್ನ ಬೆಂಗಳೂರು ಉತ್ತರದ ಕೂಡ ಇನ್ನೂ ಕೂಡ ಗೊಂದಲ ಮುಂದುವರೆದಿರುವಂತ ಒಂದು ಕಡೆ ಡಿ ವಿ ಸದಾನಂದ ಗೌಡರಿಗೆ ಟಿಕೆಟ್ ನಾವು ಕೊಡಿಸ್ತೀವಿ ಅಂತ ಸ್ಥಳೀಯ ನಾಯಕರುಗಳು ಬ್ಯಾಟಿಂಗ್ ಮಾಡಿದ್ರು ಕೂಡ ಇದೀಗ ಡಿ ವಿ ಸದಾನಂದ ಗೌಡರಿಗೆ ಟಿಕೆಟ್ ಡೌಟ್ ಅಂತ ಹೇಳಲಾಗ್ತದೆ. ಹಾಗಾಗಿ ಡಿ ವಿ ಸದಾನಂದ ಗೌಡರು ಈಗಷ್ಟೇ ನ್ಯೂಸ್ ಏಟೀನ್ ಜೊತೆ ಮಾತನಾಡೋ ಸಂದರ್ಭದಲ್ಲಿ ಟಿಕೆಟ್ ಕೊಟ್ಟರು ಕೂಡ ನಾನು ಸ್ಪರ್ಧೆ ಮಾಡ್ತೀನಿ, ಟಿಕೆಟ್ ಕೊಡದಿದ್ರು ಕೂಡ ನಾನು ಪಕ್ಷದ ನಿಷ್ಠಾವಂತನ ಕೆಲಸ ಮಾಡ್ತೀನಿ ಎಂಬ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ರಾಜ್ಯದ ನಾಯಕರಿಗೆ ವರಿಷ್ಠರು ಮಣೆ ಹಾಕಿಲ್ಲ ಎಂಬ ಬೇಸರವನ್ನು ಕೂಡ ವ್ಯಕ್ತಪಡಿಸಿರುವಂತಹ ಆ ಮುಖಾಂತರ ವಿವೇಕ್ ರೆಡ್ಡಿ ಹೆಸರು ಕೇಳಿ ಬಂದಿರುವಂತದ್ದು. ಒಂದು ವೇಳೆ ವಿವೇಕ್ ರೆಡ್ಡಿ ಅವರ ಹೆಸರು ಕೇಳಿ ಬಂದ್ರು ಕೂಡ ಸುಮಲತಾ ಅವರು ಒಪ್ಪಿದ್ರೆ ಸುಮಲತಾ ಅವರಿಗೆ ಬೆಂಗಳೂರು ಉತ್ತರದಿಂದ ಸ್ಪರ್ಧೆ ಮಾಡಿಸಲಿಕ್ಕೆ ತೀರ್ಮಾನ ಮಾಡಲಾಗಿದೆ.
Okay
ಮತ್ತೊಂದು ಬೆಳವಣಿಗೆಯಲ್ಲಿ ದೇವೇಗೌಡರ ಕುಟುಂಬದ ಇನ್ನೊಬ್ಬ ನಾಯಕರುಗಳು ಚುನಾವಣಾ ಕಣಕ್ಕೆ ಇಳಿತಿರುವಂತದ್ದು ದೇವೇಗೌಡರ ಅಳಿಯಾಗಿರ್ತಕ್ಕಂಥ ಖ್ಯಾತ ಹೃದಯ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಭಾರತೀಯ ಜನತಾ ಪಕ್ಷದ ಚಿಹ್ನೆಯಡಿ ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿಯಾಗಿ ಕಣದಲ್ಲಿರ್ತಕ್ಕಂಥದ್ದು. ಅದು ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಗೆ ಪ್ರಬಲ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಕಾಣಿಸಿದ್ರಿಂದ ಅವರನ್ನ ಅಭ್ಯರ್ಥಿಯಾಗಿ ಮಾಡಿಸ್ತಿರುವಂತದ್ದು.
okay
ಒಟ್ಟಾರೆ ಗೊಂದಲಗಳು ಕೂಡ ಇರುವಂತದ್ದು. ಸುಮಾರು ಆರರಿಂದ ಏಳು ಜನರ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಗೋವಿಂದ ಕಾರಜೋಳ ಅವರ ಟಿಕೆಟ್ ಹೆಸರು ಬಿಜಾಪುರದಲ್ಲಿ ಕೇಳಿ ಬಂದಿರುವಂತದ್ದು. ಆದ್ರೆ ಅಲ್ಲಿ ರಮೇಶ್ ಜಿಗಜಿಣಗಿ ಅವರಿಗೆ ಕೈ ತಪ್ಪುವ ಸಾಧ್ಯತೆ ಇರ್ತಕ್ಕಂಥದ್ದು ಪೃಥ್ವಿ. ಅದೇ ರೀತಿ ನಿಮ್ಗೆ ಬಾಗಲಕೋಟೆ ವಿಶೇಷ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ವರಿಷ್ಠರು ಈಗಲೂ ಕೂಡ ಒತ್ತಡ ಆಗ್ತಿರುವಂತದ್ದು.
okay.
ಒಂದು ವೇಳೆ ಅವರು ಕೊನೆಗಳಿಗೆ ನಿರಾಕರಿಸಿದ್ರು ಕೂಡ ಮುರುಗೇಶ್ ನಿರಾಣಿ ಅವರ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂತದ್ದು ಪೃಥ್ವಿ.